ನಮಸ್ತೆ ಫ್ರೆಂಡ್ಸ್, Vrushabha vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಡ್ರೈ ಫ್ರೂಟ್ಸ್ ಲಡ್ಡನ್ನ ತೋರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸಿಂದ ಯಾವ ಥರ ಲಡ್ಡು ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ. ನಾನು ಇವಾಗ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ಬಾದಾಮಿ ತೊಗೊಂಡಿದ್ದೀನಿ, ಹಾಗೆ ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ, ಹಾಗೆ ವಾಲ್ನಟ್ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಹಾಗೆ ಹಸಿ ಖರ್ಜೂರ ತೊಗೊಂಡಿದ್ದೀನಿ. ಮತ್ತು ನೋಡಿ, ನಾನೀಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಲ್ಲಿ ನಾವು ಈಗ ಸಣ್ಣದಾಗಿ ಹೆಚ್ಕೊಬೇಕಾಗುತ್ತೆ. ಈಗ ನಾವು ಬಾದಾಮಿನ ಸಣ್ಣಗೆ ಹೆಚ್ಚಬೇಕಾಗುತ್ತೆ, ಯಾಕೆಂದರೆ ಅದು ಬಾಯಲ್ಲಿ ಸಿಗೋಕ್ಕೆ ಚೆನ್ನಾಗಿರುತ್ತೆ. ಆ ಉಂಡೆ ಜೊತೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟವಾಗಿರೋಂಥ ರೆಸಿಪಿನೇ ಹೇಳ್ಬೋದು. ಸಾಯಂಕಾಲ ಟೈಮು ಅದರ್ವೈಸ್ ಬೆಳಗ್ಗೆ ಟೈಮ್ ಏನಾರು ಸ್ನ್ಯಾಕ್ಸ್ ತಿನ್ನೋಕೆ ಏನಾರು ಬೇಕು ಅಂತ ಕೇಳಿದ್ರೆ, ಸೊ ನಾವೇನಾದರೂ ಆಳುಮುಳು ಕೊಡೋದು ಬದಲು ಈ ಥರ ಒಂದು ಉಂಡೆನ ಕೊಡ್ಬೋದು. ನೋಡಿ, ಸಣ್ಣಗೆ ಹೆಚ್ಕೊತಾ ಇದೀನಿ. ನಮಗೆ ಸಣ್ಣಗೆ ಹೆಚ್ಕೊಳಕ್ಕೆ ಟೈಮ್ ಇಲ್ಲ ಅನ್ನೋರು ಬೇಕಾದರೆ ಮಿಕ್ಸಿಗೆ ಹಾಕ್ಸ್ ಹಾಕ್ಕೊಬೋದು. ಒಂದು ಸಲ ಗ್ರೈಂಡ್ ಮಾಡಿದ್ರೆ ಸಾಕು, ಮಿಕ್ಸಿ ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಸ್ವಲ್ಪ ಪುಡಿ ಪುಡಿ ಹಾಕಿದ್ರೆ ಚೆನ್ನಾಗಾಗೋದು. ನೋಡಿ, ಅದಕ್ಕೋಸ್ಕರ ಎಲ್ಲ ಹೆಚ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ನೋಡಿ, ಹಾಗೆ ಒಂದು ಪ್ಯಾನಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ನಾನಿವಾಗ ಗೋಡಂಬಿ ಮತ್ತು ಬಾದಾಮಿನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಕಣ್ ಕಂದು ಬಣ್ಣ ಬರಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಇದಂತೂ ಬಾಣಂತಿಯರಿಗೂ ಕೂಡ ಕೊಡ್ತಾರೆ, ಒಳ್ಳೆ ಪೌಷ್ಟಿಕಾಂಶ ಮತ್ತು ಹಾಲು ಕೂಡ ಚೆನ್ನಾಗೇ ಉತ್ಪಾದನೆ ಆಗುತ್ತೆ. ನೋಡಿ, ಕುಂಬಳಕಾಯಿ ಬೀಜ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ವಾಲ್ನಟ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಮಧ್ಯೆ ನಾವು ಈಗ ಎಳ್ಳನ್ನು ಹಾಕೊಳ್ಳೋಣ, ಯಾಕೆಂದರೆ ಎಳ್ಳು ಪಟ ಪಟ ಸಿಡಿದೋಗುತ್ತೆ. ಸೊ ಅದ್ರ ಮಧ್ಯೆ ನಾವು ಈ ಥರ ಹಾಕಿದ್ರೆ ಎಳ್ಳು ಸಿಡಿಯಲ್ಲ. ಸೊ ಅದ್ರ ಥರ ಮುಚ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಅದೇ ಬಿಸಿಗೆ ನಾವು ಇದು ಮಾಡ್ಕೊಬೋದು. ಈಗ ನೋಡಿ, ನಾನು ಖರ್ಜೂರ ತೊಗೊತೀನಿ. ಆ ಸಿಪ್ಪೆ ಎಲ್ಲ ಬಿಡಿಸಿಕ್ಕಿ ನಾನು ಒಂದ್ಸಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ, ಇಲ್ಲ ಚೆನ್ನಾಗಿ ಜಜ್ಕೊಬೋದು. ಹಾಗೆ ಬೆಲ್ಲ ಕೂಡ ಕೂಡ ನಾನು ತೊಗೊತಾ ಇದ್ದೀನಿ. ನೋಡಿ, ಬೆಲ್ಲ ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಬೇಕಾದ್ರೆ ಅಂಟಂತ ಸಿಗುತ್ತೆ, ಈ ಕಡೆ ಅಂಟಂತ ಸಿಗುತ್ತೆ, ದಾವಣಗೆರೆ ಸೈಡು, ಈ ಕಡೆ ಉತ್ತರ ಕರ್ನಾಟಕ ಸೈಡು. ಅಂಟು ಬೇಕಾದ್ರೂ ಈ ಥರ ಕರ್ಸ್ಕೊಂಡು ಮಾಡ್ಬೋದು. ಸಿಹಿ ಏನು ಬೇಕಾಗಲ್ಲ, ಯಾಕೆಂದರೆ ಖರ್ಜೂರ ಇರುತ್ತಲ್ಲ. ಸೊ ನಾನು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಯಾಕೆಂದರೆ ಕ್ಯಾಲ್ಶಿಯಮ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ಅದ್ರ ಜೊತೆ ನೋಡಿ, ಈಗ ಕಟ್ ಮಾಡಿಟ್ಟಿರೋ ಅಂಥ ಡ್ರೈ ಫ್ರೂಟ್ಸ್ನ ಅದರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸಿದ್ರಾಯಿತು. ಸ್ವಲ್ಪ ತುಪ್ಪ ಹಾಕ್ಕೊಂಡು, ಬಿಸಿ ಇದ್ದಾಗೆ ತುಪ್ಪ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ರೆ ಮುಗೀತು. ನೀನು ಲಾಸ್ಟಿಗೆ ಬೇಕಾದ್ರೆ ನೀವು ಏನು ಇದನ್ನು ಬೇಕಾದ್ರೂ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಬೋದು. ನಂಗೆ ಗಸಗಸೆ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಹಾಕೊಂಡಿಲ್ಲ. ಸೊ ನೋಡಿ, ಚೆನ್ನಾಗಿ ನಾನು ಈಗ ಕಲಿಸ್ಕೊತಾ ಇದ್ದೀನಿ. ಈಗ ಕೈಗೆ ತುಪ್ಪ ಸವರ್ಕೊಂಡು ನಾ ಲಾಸ್ಟಿಗೆ ನಾವು ಉಂಡೆ ನಮ್ಗೆ ಎಷ್ಟು ಬೇಕಾಗಾದ್ರೆ ಆ ಥರ ಉಂಡೆ ಮಾಡ್ಕೊಬೋದು. ಸಾಯಂಕಾಲ ಟೈಮು ಮಕ್ಳಿಗೆ ಕೊಟ್ಟರೆ ತುಂಬ ಖುಷಿ ಆಗ್ತವೆ. ಸೊ ಆರೋಗ್ಯ ಕೂಡ ಒಳ್ಳೆಯದು. ಸೊ ನಾವು ಕೂಡ ಬೆಳಗ್ಗೆ ಟೈಮು ಒಂದು ತೊಗೊಂಡ್ರೆ ಎಲ್ಲ ಕ್ಯಾಲ್ಶಿಯಮ್ಸ್ ಕೂಡ ಇದರಲ್ಲಿರುತ್ತೆ, ಚೆನ್ನಾಗಿರುತ್ತೆ. ನೋಡಿರಿ, ನಿಮ್ಗೆ ಈ ರೆಸಿಪಿನ ಮನೆ ಮಾಡ್ಕೊಂಡು ತಿನ್ನಿರಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಸೊ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಮಗ ನಮಗ ಕೂಡ ಕೊಡ್ತಾ ಇದ್ದೀನಿ, ತುಂಬ ಖುಷಿಯಿಂದ ತಿನ್ ತಿಂತಾ ಇದ್ದಾನೆ. ತುಂಬ thanks ಎಲ್ರಿಗೂ ನಮ್ಮ ವಿಡಿಯೋ ನೋಡೋದಕ್ಕಾಗಿ. ಹಾಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.